ಇವತ್ತಿನ ಉದ್ದೇಶ ಏನಂದ್ರೆ, ನಾನು ಮಾಸ್ಟರ್ಗೆ ಸುಮಾರು ಸಲ ಹೇಳ್ತಾ ಇರ್ತೀನಿ, ಜಾಸ್ತಿ ಇದನ್ನ ಆಡಂಬರ ಮಾಡಬೇಡಿ, ಇದು ಬರೀ ಒಂದು ಪುಸ್ತಕ ವಿತರಣೆ ಅಷ್ಟೇ ಅಂತ. ಬಟ್ ಎಷ್ಟೇ ಚಿಕ್ಕದಾಗಿ ಮಾಡ್ಬೇಕು ಅಂತ ಹೋದ್ರು ಮಾಸ್ಟರ್ ಒಂದ್ ದೊಡ್ಡ ವೇದಿಕೆ ಎಲ್ಲ ಮಾಡಿ ಎಲ್ಲಾರನ್ನು ಕರೆಸಿ ಎಲ್ಲ ಮಾಡ್ತಾರೆ. ಆಮೇಲೆ ಈ ಇನ್ನೊಂದು ಒಂದು ಅರ್ಥಪೂರ್ಣ ಆ, ಸಭೆ ಅಥವಾ ಅರ್ಥಪೂರ್ಣ ಕಾರ್ಯಕ್ರಮ ಅನ್ನೋದು ಏನಕ್ಕೆ ಅಂದ್ರೆ, ಒಂದು ಪುಸ್ತಕ ಕೊಡೋದು. ಮೊದ್ಲೆಲ್ಲ ಏನಾಗ್ತಾ ಇತ್ತು, ಒಂದು ಬಂದವ್ರಿಗೆಲ್ಲ ಒಂದು ಶಾಲು ಹೊದ್ಸೋದು, ಹೂನಾರ ಹಾಕೋದು, ಪೇಟ ಹೊದ್ಸೋದು, ಅದನ್ನೆಲ್ಲ ನಾನು ಕಡಾಖಂಡಿತವಾಗಿ ಮೇಷ್ಟ್ರಿಗೆ ಬಹಳ ಬಹಳ ಇದರಿಂದ ನಾನು ರಿಕ್ವೆಸ್ಟ್ ಮಾಡಿದೆ, ದಯವಿಟ್ಟು ಆತರ ಕಾರ್ಯಕ್ರಮನೇ ದೊಡ್ಡದು ಮಾಡ್ಬೇಡಿ. ಕಾರ್ಯಕ್ರಮದ ಉದ್ದೇಶ ಏನಿದೆ, ಮಕ್ಕಳಿಗೆ ಒಂದು ಪುಸ್ತಕ ವಿತರಣೆ ಇರ್ಬೋದು ಅಥವಾ ಬೇರೆ ಯಾವ್ದಾದ್ರು ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು ಅಥವಾ ಕ್ರೀಡಾ ಚಟುವಟಿಕೆ ಇರ್ಬೋದು, ಅದನ್ನ ನಾವು ಅದನ್ನ ಕಾನ್ಸಂಟ್ರೇಟ್ ಮಾಡಿ ಮಾಡೋಣ ಅನ್ನೋದು ಒಂದು ಉದ್ದೇಶ ಇದೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬರೋ ತರ ಹಾಗಿದ್ರೆ, ಒಂದು ಈ ಸಲ ಆಕ್ಚುಲಿ ಮೂರು ಮೂರು ವರ್ಷದಿಂದ ಸ್ಯಾಮ್ಸಂಗ್ ಅವರು ಕೊಡ್ತಾ ಇದ್ದಾರೆ ಅನ್ನೋದು ಒಂದು ಇದಿತ್ತು ಇಲ್ಲಿ. ಅದಕ್ಕೋಸ್ಕರ ಈ ನಮ್ಮ ಶಾಲೆಗೆ ಪುಸ್ತಕ ವಿತರಣೆ ಸ್ಯಾಮ್ಸಂಗ್ ಅವ್ರು ಕೊಡ್ತಾರೆ ಅನ್ನೋದು ಐಡಿಯಾ ಆಯ್ತು. ಕೇಳಿದಾಗ ಮೇಷ್ಟ್ರು ಕೇಳಿದಾಗ, ಇಲ್ಲ ಸ್ಯಾಮ್ಸಂಗ್ ಅವ್ರು ಮೂರು ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ದಾರೆ, ಈ ವರ್ಷದಿಂದ ಆ, ಕೊಡ್ತಾ ಇಲ್ಲ ಮೂರು ವರ್ಷದಿಂದ. ಸೊ ಆ ಉದ್ದೇಶದಿಂದ ಏನ್ ಮಾಡಿ ಈ ವರ್ಷದಿಂದ ನಾವು ನೋಟ್ ಪುಸ್ತಕ ಈ ಹಳ್ಳಿಗೆ ಫಸ್ಟ್ ಗಂಜಗುಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಇನ್ ಮುಂದೆ ನೋಡೋಣ, ಶಕ್ತಿ ಕೊಟ್ಟಾಗ ಒಂದೊಂದೇ ಒಂದೊಂದೇ ಶಾಲೆಗಳಿಗೆ ಅದು ವಿಸ್ತರಣೆ ಮಾಡೋಣ ಅಂತ. ಮುಂದೆ ಈಗ ಮಾಸ್ಟರ್ ಶಾಲೆ, ಅದು ಶಾಲೆ ಅಲ್ಲಿ ಯಾವ್ದು ಊರು, ಆ ರಾಮಚಂದ್ರ ಶಾಲೆಗೆ ಈ ವರ್ಷ ರಾಮಚಂದ್ರ ಶಾಲೆಗೂ ಕೊಡೋಗೆ ಅಣ್ಣ ಅವರು ಒಪ್ಕೊಂಡಿದ್ದಾರೆ, ನೋಟ್ ಪುಸ್ತಕ ವಿತರಣೆ ಅವರು ಕೊಡ್ತಾರೆ.
ರಾಮಚಂದ್ರ.
ಸೊ ಹಾಗೆ ಈ ನೋಟ್ ಪುಸ್ತಕ ಏನು ಮಕ್ಕಳು ತಗೊಳ್ತೀರಾ, ಇದ್ರದ್ದು ಹೇಗೆ ವಿತರಣೆ ಆಗತ್ತೆ ಅಂದ್ರೆ, ಅವಿರತ ಸಂಸ್ಥೆಯವರು ಸುಮಾರು ಒಂದು ನಲ್ವತ್ತು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಅವರು ಹದಿನೇಳು ಹದಿನೇಳು ವರ್ಷದಿಂದ ಈ ಪುಸ್ತಕ ವಿತರಣೆ ಮಾಡ್ತಾರೆ. ದಾನಿಗಳನ್ನ ಅವರೇ ಹುಡುಕಿ ಪಾಪ ಅವರು ಪುಸ್ತಕಗಳನ್ನ ಗೌರ್ಮೆಂಟ್ ಹತ್ರ ಹೋಗಿ ಅದ್ರದ್ದು ಲಿಸ್ಟ್ ತಗೊಳ್ತಾರೆ. ಒಂದೇ ಒಂದೇ ಶಾಲೆ ಮಕ್ಕಳಿಗೆ ಎಷ್ಟು ಪುಸ್ತಕ ಕೊಡ್ಬೇಕು, ಎರಡನೇ ಶಾಲೆಗೆ, ಹತ್ತನೇ ಶಾಲೆವರೆಗೂ ಎಷ್ಟೆಷ್ಟು ಮಕ್ಕಳಿದ್ದಾರೆ ಅದ್ರದ್ದು ಲಿಸ್ಟ್ ತಗೊಂಡೋಗಿ ಪುಸ್ತಕ ವಿತರಣೆ ಅವ್ರು ಮಾಡ್ತಾ ಇದ್ದಾರೆ. It's N G O organisation Avirata ಅನ್ನೋದು. ಸೊ ಅವ್ರ ಮುಖಾಂತರ ನಾವೇನ್ ಮಾಡ್ತೀವಿ, ಒಂದೇ ಶಾಲೆ ಮಕ್ಕಳಿಗೆ ಒಂದ್ ನಾಲ್ಕು ಪುಸ್ತಕನೋ ಐದು ಪುಸ್ತಕನೋ ಅಕಾರ್ಡಿಂಗ್ ಟು the government ಇದರಿಂದ ನಾವು ಕೊಡೋದು ಅಂತ ಮಾಡ್ಕೊಂಡಿದೀವಿ. ಸೊ ಅದು ಇದಾದ್ಮೇಲೆ ಈ ಪುಸ್ತಕಗಳು ನೀವು ತಗೊಂಡ ಮೇಲೆ ಇವಾಗ ವರ್ಷದ ಕೊನೆಯಲ್ಲಿ ಅದನ್ನ ಟೆಸ್ಟ್ ಮಾಡ್ತಾರೆ. ಇದೆಲ್ಲ ಟೆಸ್ಟ್ ಅನ್ನ ಒಂದ್ ಚೆಕ್ ಮಾಡ್ತಾರೆ, ಎಲ್ಲ ಬರ್ದಿರ್ಬೇಕು ನೀವು ಪುಸ್ತಕದಲ್ಲಿ. ಬರೀ ಪುಸ್ತಕ ತಗೊಂಡೋಗಿ ಮನೇಲಿ ಇಡೋದಲ್ಲ, ಅದಾದ್ಮೇಲೆ ನಿಮ್ಗೆ ಮುಂದಿನ ವರ್ಷ ಪುಸ್ತಕ ಸಿಗತ್ತೆ, ಇಲ್ಲ ಅಂದ್ರೆ ನಿಮ್ಗೆ ಪುಸ್ತಕ ಸಿಗೋದಿಲ್ಲ. ಗೊತ್ತಾಯ್ತಲ್ಲ, ಟೀಚರ್ಗಳು ಏನೇನ್ ಹೇಳ್ತಾರೋ ಅದನ್ನೆಲ್ಲ ನೀಟಾಗಿ ಬರ್ದು ಗುಂಡಕ್ಕೆ ಬರ್ದು ಎಲ್ಲ ತೋರಿಸ್ಬೇಕು. ಒಬ್ಬೊಬ್ರು ಇಲ್ಲಿರೋರು ಎಲ್ಲಾರ್ಗು ಮುಂದೆ ಈ ವರ್ಷದ ಕೊನೆಯಲ್ಲಿ ಎಕ್ಸಾಮ್ ಬರುತ್ತಲ್ಲ, ಅವಾಗ ಎಲ್ಲಾರ್ನು ಕೇಳ್ತೀವಿ, ಕರೆಕ್ಟ್ ಆಗಿ ಬರೀತೀರಾ ಎಲ್ಲಾರು? Very good. So <laughs> ಇಲ್ಲ ಬರೀತಾರೆ. ಸೊ ಹಾಗೆ ನಾನು ಮತ್ತೆ ಮಾಸ್ಟರ್ ಅಂತ ಮಾತಾಡ್ತಾ ಇದ್ದಾಗ ಒಂದೊಂದು ನಾಲ್ಕೈದು ಚಟುವಟಿಕೆ ಮಾಡೋಣ ಒಂದು ಶಾಲೆನಲ್ಲಿ ಅನ್ನೋದು ಒಂದು ಒಂದು ಯೋಚನೆ ಇದೆ. ಒಂದು ಶೈಕ್ಷಣಿಕವಾಗಿ ಯಾವ್ಯಾವ ಕಾರ್ಯಕ್ರಮ ಹಮ್ಕೋಬಹುದು, ಒಂದು ನೋಟ್ ಪುಸ್ತಕ ಇರ್ಬೋದು, ಒಂದು ಸೈನ್ಸ್ ಎಕ್ಸಿಬಿಷನ್ ಅಂತ ಇರ್ಬೋದು, ಅದನ್ನೆಲ್ಲ ಸ್ವಲ್ಪ ಚಿಕ್ಕ ಮಟ್ಟಿಗೆ ಸ್ಟಾರ್ಟ್ ಮಾಡೋಣ ಮೇಷ್ಟ್ರೆ, ಸ್ವಲ್ಪ ಎಲ್ಲ ಹಳ್ಳಿಗಳಿಗೂ ಸ್ವಲ್ಪ ಅನುಕೂಲ ಆಗತ್ತೆ ಅಂತ ಒಂದು. ಇನ್ನೊಂದು ಕ್ರೀಡಾ ಉತ್ಸವ ತರ ಒಂದು ಕ್ರೀಡೆಗಳಲ್ಲಿ ಮಕ್ಕಳು ಭಾಗವಹಿಸ್ಬೇಕು ಅಂತ ಇದ್ರಲ್ಲಿ ಒಂದು ಹೈಯರ್ ಟ್ರೈನಿಂಗ್ ಏನಾದ್ರು ಕೊಡಬಹುದು ಅನ್ನೋ ರೀತಿನಲ್ಲಿ ಇನ್ನೊಂದು ಒಂದು ಹಮ್ಮಿಕೊಂಡಿದ್ವಿ. ಮೊನ್ನೆ ಒಂದು ಆರೋಗ್ಯ ಕಾರ್ಯಕ್ರಮ ಒಂದು ಮಾಡಿದ್ವಿ. ಒಂದು ಶೈಕ್ಷಣಿಕ, ಒಂದು ಕ್ರೀಡೆ, ಒಂದು ಆರೋಗ್ಯ. ಆರೋಗ್ಯ ಮೊನ್ನೆ ತಪಾಸಣೆ ಎಲ್ಲ ಆಯ್ತು ಮಕ್ಕಳಿಗೆ. ಅಟ್ಲೀಸ್ಟ್ ವಾರ್ಷಿಕ ಎರಡ್ ಸಲ, ಆ ಆರ್ ಮಾ ಆರ್ ತಿಂಗಳಿಗೊಂದ್ಸಲ ಒಂದು ಒಂದು ಮಕ್ಕಳಿಗೆ ಒಂದು ಚೆಕ್ ಚೆಕ್ ಮಾಡೋದು, ಹಲ್ಲಾಗ್ಲಿ ಅಥವಾ ಅವ್ರ ಗುಣಗಳಾಗ್ಲಿ, ಅವ್ರು ಏನೇನ್ ಮಾಡ್ಬೇಕು ಆರೋಗ್ಯಕರವಾಗಿ ಇರುವಂತ ಬೆಳವಣಿಗೆ ಮಾಡ್ಬೇಕು ಅಂತ ಆರೋಗ್ಯ. ಇನ್ನೊಂದು ಸಾಂಸ್ಕೃತಿಕವಾಗಿ ಸುಮಾರು ಜನ ಮಕ್ಕಳಲ್ಲಿ ಈಗ ನಮ್ಮ ಮೇಷ್ಟ್ರು ಒಂದು ಬಹಳ ಚೆನ್ನಾಗಿ ಹಾಡು ಹೇಳಿದ್ರು. ಅದೇ ತರ ಒಬ್ಬೊಬ್ರಿಗೆ ಮಕ್ಕಳಿಗೆ ಹಾಡೋದ್ರಲ್ಲಾಗ್ಲಿ, ಡ್ರಾಮಾ ಆಗ್ಲಿ, ಮತ್ತೆ ಪೇಂಟಿಂಗ್ ಆಗ್ಲಿ, ಅದ್ರದ್ದೊಂದು ಕಾರ್ಯಕ್ರಮ ವಾರ್ಷಿಕವಾಗಿ ಒಂದು ನಾಲ್ಕು ಕಾರ್ಯಕ್ರಮ ಸಣ್ಣ ಸಣ್ಣದಾಗಿ ಮಾಡೋಣ ಮೇಷ್ಟ್ರೆ ಅಂತ ಹೇಳಿ ಒಂದು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಇದಕ್ಕೆ ಬಿ ಒ ಸಾಹೇಬ್ರು ಒಂದು ಅನುಕೂಲ ಮಾಡಿ ಕೊಡ್ಬೇಕು. <laughs> ಯಾವಾಗ್ಲೂ ನಮ್ ಜೊತೆಲಿ ಸಾಹೇಬ್ರು ಯಾವಾಗ್ಲೂ ಇರ್ತಾರೆ. ಬಿ ಒ ಸಾಹೇಬ್ರು ಯಾವ್ದೇ ಕಾರ್ಯಕ್ರಮಕ್ಕೆ ಇದ್ ಮಾಡಿದ್ರು ಕೂಡ ಅವ್ರು ನಮ್ ಜೊತೆಲಿ ಇರ್ತಾರೆ. ಇದು ಒಂದು ಸಣ್ಣ ಕಾರ್ಯಕ್ರಮ, ಅರ್ಥಪೂರ್ಣ ಕಾರ್ಯಕ್ರಮ. ಬಹಳ ಸಂತೋಷ ಆಯ್ತು. ಒಂದು ಪುಸ್ತಕ ಮತ್ತೆ ಒಂದು ಹೂವಿನ ಗುಲಾಬಿ ಮನ್ಸಾರೆ ಕೊಟ್ಟು ಸ್ವಾಗತವನ್ನು ಮಾಡೋದು. ನೀವುಗಳು ಮುಂದೆ ಸಲ ಚೆನ್ನಾಗಿ ಓದಿ ಚೆನ್ನಾಗಾಗಿ ಅನ್ನೋದು ಉದ್ದೇಶ. Thank you, ನಮಸ್ಕಾರ.